ಪ್ರಿಯ ವೀಕ್ಷಕರೇ ನಮಸ್ಕಾರ. ಅಳ್ನಾವರ ಪಟ್ಟಣಕ್ಕೆ ಕೇಂದ್ರ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಹಾಗೂ ಲೋಕಸಭಾ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಳ್ನಾವರ ರೈಲ್ವೆ ನಿಲ್ದಾಣದ ಕಾಮಗಾರಿಯನ್ನು ಪರಿಶೀಲಿಸಲು ಬಂದಿದ್ದ ಸಂದರ್ಭದಲ್ಲಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಲಿಖಿತ ಮನವಿಯನ್ನು ಸಲ್ಲಿಸಿದರು. ಮತ್ತು ಅವರ ಜೊತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಜಿ ಪ್ಲಸ್ ಟು ಮನೆಗಳ ಒಂದು ಸಾವಿರದ ನೂರ ನಾಲ್ಕು ಮನೆಗಳು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮನೆಗಳು ನೀಡಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ ನೂರ ಎಂಟು ಮನೆಗಳು ಮಾತ್ರ ವಿತರಣೆ ಮಾಡಿದ್ದಾರೆ. ಅಲ್ಲದೆ ಮೂಲಭೂತ ಸೌಕರ್ಯ ಸಹ ನೀಡುತ್ತಿಲ್ಲ. ಮತ್ತೆ ಎಂಬತ್ನಾಲ್ಕು ಮನೆಗಳು ಕೆಲಸ ಮುಗಿದು ಸಣ್ಣ ಪುಟ್ಟ ಕೆಲಸ ಮಾತ್ರ ಉಳಿದಿದೆ. ಇದನ್ನು ಸಹ ಕೂಡಲೇ ನೀಡಲು ನಗರಸಭೆ ಆಗಲಿ ಗೃಹ ಮಂಡಳಿಯವರಾದರೂ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಅನವಶ್ಯವಾಗಿ ವಿಳಂಬ ಮಾಡುವುದರಿಂದ ಮುಂದೆ ಆಗಬೇಕಾದ ಒಂಬೈನೂರ ತೊಂಬತ್ತಾರು ಮನೆಗಳ ಸಹ ಬಗ್ಗೆ ಹಾಗೂ ಇ ಎಸ್ ಐ ಆಸ್ಪತ್ರೆ ಲಿಖಿತ ಮನವಿಯನ್ನು ಸಲ್ಲಿಸಲಾಯಿತು. ಅಲ್ಲದೆ ಕಳೆದ ಹದಿಮೂರು ವರ್ಷಗಳಿಂದ ಬಡವರು ಮನೆಗಾಗಿ ಅರ್ಜಿ ಸಲ್ಲಿಸಿ ಹಣ ತುಂಬದಿದ್ದರೂ ಇಲ್ಲಿಯವರೆಗೆ ನೂರ ಎಂಟು ಮನೆಗಳು ಮಾತ್ರ ಫಲಾನುಭವಿಗಳಿಗೆ ವಿತರಣೆಯನ್ನು ಮಾಡಿರುತ್ತಾರೆ. ಅದಕ್ಕೂ ಸಹ ಮೂಲ ಸೌಕರ್ಯ ಒದಗಿಸುತ್ತಿಲ್ಲ. ಮತ್ತೆ ಎಂಬತ್ನಾಲ್ಕು ಮನೆಗಳು ಪೂರ್ತಿ ಪ್ರಮಾಣದ ಕಾಮಗಾರಿ ಮುಗಿಯುವ ಹಂತದಲ್ಲಿದೆ. ಸದರಿ ಮನೆಗಳು ಸಹ ವಿತರಣೆ ಮಾಡಲು ನಗರಸಭೆ ಮತ್ತು ಗೃಹ ಮಂಡಳಿಯವರು ಯಾವುದೇ ಕ್ರಮ ವಹಿಸುತ್ತಿಲ್ಲ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಮನೆಯನ್ನು ನಮಗೆ ನೀಡ ನೀಡದರೂ ಉಪಸ್ಥಿತರಿದ್ದ ಫಲಾನುಭವಿಗಳು ಮನೆಗಳು ಸಿದ್ಧರು ಕೊಡಬೇಕಾದರೆ ಅನೇಕ ವಿಳಂಬ ನೀತಿ ನಗರಸಭೆಯವರು ಮಾಡುತ್ತಿದ್ದಾರೆಂದು ತಿಳಿಸಿದರು. ಕೇಂದ್ರ ಸಚಿವ ರೈಲ್ವೆ ಸಚಿವರಾದ ಸೋಮಣ್ಣ ವಿಯವರಿಗೂ ದಾಂಡೇಲಿಯಿಂದ ಬೆಂಗಳೂರಿಗೆ ಮನವಿ ಸಲ್ಲಿಸಿದರು. ಅಲ್ಲದೆ ಕಳೆದ ಎರಡು ವರ್ಷದಿಂದ ಸತತವಾಗಿ ರೈಲ್ವೆ ಮಂತ್ರಿಯವರಿಗೆ, ರೈಲ್ವೆ ಅಧಿಕಾರಿಗಳಿಗೆ, ಕೇಂದ್ರ ಸಚಿವರಾದ ಪ್ರ ಪ್ರಹ್ಲಾದ್ಜಿಯವರಿಗೆ, ನಮ್ಮ ಸಂಸದರಾದ ಕಾಗೇರಿಯವರಿಗೆ ಲಿಖಿತ ಮನವಿ ಕೊಟ್ಟು ಅನೇಕ ರೀತಿ ಹೋರಾಟ ನಡೆಸುತ್ತಾ ಬಂದಿದ್ದೇವೆ. ದಾಂಡೇಲಿ ಬೇರೆ ಬೇರೆ ಸಂಘಟನೆಗಳು ಸಹ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರವು ಅನೇಕ ರೈಲ್ವೆ ಯೋಜನೆಗಳು ತಂದಿದ್ದಾರೆ. ಇದನ್ನು ಸಹ ವರ್ಷದಿಂದ ನೆನೆಗುದಿಗೆ ಬಿದ್ದ ರೈಲ್ವೆ ಆದಷ್ಟು ಬೇಗ ಹಾಗೂ ಪ್ರವಾಸಿಗರಿಗೆ ಸಹಾಯವಾಗಲು ಪ್ರಾರಂಭಿಸಬೇಕು ಎಂದು ಹೇಳಿಕೊಂಡರು. ವಿ ಸೋಮಣ್ಣ ಅವರು ಮಾತನಾಡುತ್ತಾ ಮಾತನಾಡುತ್ತೇವೆ, ನಾವು ಸತತ ಪ್ರಯತ್ನ ಮಾಡಿದ್ದೇವೆ. ಈಗಾಗಲೇ ಎರಡು ಬಾರಿ ಪತ್ರ ಬರೆದಿದ್ದಾರೆ. ಈ ರೈಲ್ವೆ ಪ್ರಾಬ್ಲಮ್ ಹಾಗೂ ಕಾಗೇರಿಯವರು ಸಹ ಸತತ ಪ್ರಯತ್ನ ಮಾಡುತ್ತಿದ್ದಾರೆಂದು ತಿಳಿಸಿದರು. ಅಳ್ನಾವರ ನಿಲ್ದಾಣವನ್ನು ಸಹ ಇತ್ತೀಚೆಗೆ ಅಭಿವೃದ್ಧಿಪಡಿಸುತ್ತೇವೆ ಅನ್ನುವ ಮಾತನ್ನು ಸಹ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಮತ್ತು ಹೆಚ್ಚಿನ ರೈಲ್ವೆ ಸುವ್ಯವಸ್ಥೆ ಸಹ ಮಾಡದೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆಯವರು, ಅಳ್ನಾವರ ಪಟ್ಟಣದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಳ್ನಾವರ, ದಾಂಡೇಲಿ, Haliyal, ಜೋಡ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಸಹ ಉಪಸ್ಥಿತರಿದ್ದರು.
ಅದು ಮೆನ್ಷನ್ ಮಾಡಿದ್ದೀರ ಇದ್ರೊಳಗೆ ಇದ್ರೊಳಗೆ ಮೆನ್ಷನ್ ಮಾಡಿದ್ದೀರ, ಅದನ್ನ ಸಪ್ರೇಟ್ ಮಾಡ್ರಿ.
ಅವರು ಬಹಳ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮಾಡಿಲ್ಲ, ಮಾಡ್ತೇವೆ.
ಹಾಂ,
ಏನು ಹೇಳಿ ಮಾತಾಡಿ.
ಅವ್ರಿ ಹದಿಮೂರು ಹನ್ನೆರಡು ವರ್ಷ ಆತ್ರಿ ಸರ್, ಮನಿ ಇಲ್ಲ. ನಮ್ಮ ಮನೆಯವ್ರು ಇಲ್ಲ, ಬಾಡಿಗೆ ತುಂಬ ತುಂಬ ಸಾಕಾಗೈತೆ.
ಅಲ್ಲ, ಅದು ನಾನು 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 ದಾಂಡೇಲಿ ಬಂದಾಗಲೂ ಈ ವಿಷಯ ನೀವೆಲ್ಲ ನನ್ನ ಗಮನಕ್ಕೆ ತಂದಿದ್ರಿ.
ಅವ್ನು ಕಂಪ್ಲೀಟ್ ಮಾಡಿಸ್ಕೊಡ್ರಿ.
ಅದಾದ್ಮೇಲೆ ನಾನು ಎರಡು ಮೂರು ಸಲ ಮೀಟಿಂಗ್ ಮಾಡಿದೆ, ದಾಂಡೇಲಿಯಲ್ಲಿ ಒಂದು ಸಭೆ ಮಾಡಿದೆ, ಎಲ್ಲ ಮಾಡ್ತಿದ್ದೀನಿ. ಮೊನ್ನೆ ಈಗ ಎರಡು ದಿನದ ಹಿಂದೆ ನಮ್ಮ ಕಾರವಾರದಲ್ಲೂ ನಮ್ಮ ದಿಶಾ ಮೀಟಿಂಗ್ ಅಂತ ಇರುತ್ತೆ, ಅದ್ರೊಳಗೆ ಈ ವಿಷಯವನ್ನ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಇದಕ್ಕೆ ಏನಾದರೂ ಒಂದು ಪರಿಹಾರ ಹುಡ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಏನಾಗ್ತದೆ ಸರ್, ಪದೇ ಪದೇ ಭಾಳ ಲೇಟ್ ಆಗಿಬಿಟ್ಟೆ ಸರ್, ಭಾಳ ಲೇಟ್ ಆಗಿದೆ,
ಆಗಿದೆ, ಭಾಳ ಆಗಿದೆ.
ಸರ್, ನಮ್ ಬಾಡಿಗೆ ಕಟ್ಟಾಕ ಆತಿಲ್ರಿ ಸರ್.
ಬಿಟ್ಟಿದೆ ಸರ್.
ಅಲ್ರಿ ಸರ್, ನಮಗ್ ನಾಲ್ಕು ಸಾವಿರ ಐದ್ ಸಾವಿರ ಬಾಡಿಗೆ ಇದ್ರ ನಾವು ದುಡ್ಡು
ಹದಿಮೂರು ಹದಿನಾಲ್ಕು ವರ್ಷ ಎಲ್ಲಿ ಮಟ ಕೊಡ್ತಾರ?
ಅಲ್ಲಮ್ಮ, ನಂಗೆ ನಂಗೆ ನಿಮ್ಮೆಲ್ಲರ ಕಷ್ಟ ಅರ್ಥ ಆಗತ್ತೆ.
ತಿನ್ಬಾಗಿ ಹೆಂಗ್ರಿ ಸರ್? ನಾವು ಮನಿನ ಆಗತ್ತಿಲ್ಲ, ಇಪ್ಪತ್ತು ವರ್ಷ ಆತ್ರಿ ಸರ್, ನಾವು ಅರ್ಜಿ ಹಾಕ್ರಿ ಸರ್.
ಈಗ ಅಲ್ಲ ನೋಡಮ್ಮ, ನಾ ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ನಾವು ರೊಕ್ಕ ಕೊಟ್ಟಿವಿ, ಅದಕ್ಕೆ ನಮ್ ರೊಕ್ಕನೂ ನಿಮ್ಗೆ ತಲುಪೋಲ್ದು, ಇವರದ್ದು ಹಾಳಾಗಿ.
ಅದೆಲ್ಲ ಹಾಳಾಗ್ಲಿಕತ್ತಿದ್ವು.
ಈಗ ಒಂದ್ಸಲ ನಾನು ಅವ್ರಿಗೆ ಇನ್ನೊಂದು ಕೇಳಿದೆ, ಇನ್ನೊಂದು ಕೇಳಿದೆ ನೋಡ್ರಿ, ಈಗ ಒಂಬೈನೂರು ಚಿಲ್ಲರೆ ಏನ್ ಮನೆ ಇನ್ನು ಕೊಡೋದಿದೆಯಲ್ಲ, ಈಗ ನಾಲ್ಕೈದು ವರ್ಷ ಆಯ್ತು.
ನಮಗ್ ಸುಮ್ನೆ ಜಾಗ ಕೊಟ್ಬಿಟ್ರಿ, ನಾವ್ ಏನಾರ ಗುಡ್ಸ್ಲಾ ಹಾಕೊಂಡ್ ಇರ್ತಿದ್ವಿ ಸರ್ ನಾವು.
ಇನ್ನು ನೀವು ನೀವು ಇದೇ ನಮೂನೆ ಮಾಡಿದ್ರೆ ಇನ್ನೆಷ್ಟು ವರ್ಷ ತಗೋತಿರೋ ಗೊತ್ತಿಲ್ಲ. ಅದ್ರ ಮೇಂಟೆನೆನ್ಸ್ ಯಾರು ಮಾಡೋರು? ಅದು ಲಡ್ಡು ಹಿಡಿತೈತಿ.
ಹೌದು ಸರ್.
ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಯಾ ಯಾರ ಯಾವುದೇ ಆದ್ರೂ ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಹಾಳಾಗೇ ಆಗ್ತೈತಿ,
ಯಾವಾಗ ಬಿದ್ದಿದ್ದು ಗೊತ್ತಿಲ್ಲ ಸರ್. ಹಾವು ಮೊಸರುಗಳು ಬಂದು ಕುಂದ್ರಾಗ ಸರ್, ಕುಂದ್ರಾಗ ಸರ್.
ಹೌದಲ್ಲ?
ಅಂತ ಎಲ್ಲ ಚಿಪ್ರ ಆಗಿ ಎಲ್ಲ.
ಈಗ ನನಗೆ ಇದನ್ನ ಈಗ ಸುನಿಲ್ ಹೆಗಡೆ ಅವ್ರು ಇರ್ಲಿ, ನಮ್ಮೆಲ್ಲ ಅಲ್ಲಿ ಪ್ರಮುಖರಿರ್ಲಿ, ಎಲ್ಲರೂ ಕಾಲ್ ಕಾಲಕ್ಕೆ ಹೇಳ್ತಿದ್ದಾರೆ. ನಾನು ಇನ್ನೂ ಅದಕ್ಕೆ ಏನೇನ್ ಬೇಕು ಆ ಫಾಲೋ.